Welcome back to my channel. Karna serial ನಾಳಿನ ಎಪಿಸೋಡಲ್ಲಿ ಏನೆಲ್ಲಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೈನಲಿ ರಾಜೇಂದ್ರ ಅವರಿಗೆ ಗೊತ್ತಾಯಿತು ಅರುಂಧತಿನೇ ಬ್ಲ್ಯಾಕ್ ರೋಸ್ ಅಂತ. ಹಾಗಿದ್ರೆ ಅರುಂಧತಿ ರಾಜೇಂದ್ರ ಅವ್ರ ಕತೆನ ಮುಗಿಸ್ತಾಳೆ? ನೋಡೋಣ ಈ ಫುಲ್ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ. ಸಾಹಿತ್ಯ ಕರ್ಣಂಗೆ ಫೋನ್ ಮಾಡಿ, ಕರ್ಣ ನೀವು ಎಲ್ಲೇ ಇದ್ದರೂ ಈಗಲೇ ಮನೆಗೆ ಬನ್ನಿ ಅಂತ ಹೇಳ್ತಾಳೆ. ಆಗ ಕರ್ಣ, ಯಾಕೆ ಏನಾಯಿತು ಸಾಹಿತ್ಯ? ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗೋ ಸಮಯ ಬಂದಾಗಿದೆ. ಇಷ್ಟು ವರ್ಷಗಳ ಕಾಲ ಸತ್ಯಕ್ಕೆ ಕವಿದಿದ್ದ ಪರ್ದೆ ಸರಿಯೋ ಸಮಯ ಬಂದಾಗಿದೆ ಅಂತ ಸಾಹಿತ್ಯ ಹೇಳ್ತಿರ್ತಾಳೆ. ಆಗ ಕರ್ಣ, ಏನು ಹೇಳ್ತಿದ್ದೀರಾ ಸಾಹಿತ್ಯ? ಆಗ ಸಾಹಿತ್ಯ, ಹೌದು ಕರ್ಣ, ಮಾವಂಗೆ ಬ್ಲ್ಯಾಕ್ ರೋಸ್ ಯಾರು ಅಂತ ಗೊತ್ತಾಗಿದೆ. ಅವ್ರ ಹತ್ರ ಅದ್ರ ಬಗ್ಗೆ ಪ್ರೂಫ್ ಕೂಡ ಇದೆ. ನೀವು ಬೇಗ ಬನ್ನಿ ಅಷ್ಟೇ ಅಂತ ಸಾಹಿತ್ಯ ಕರ್ಣಂಗೆ ಹೇಳ್ತಾಳೆ. ಇನ್ನೊಂದು ಕಡೆ ರಾಜೇಂದ್ರ ಅವರಿಗೆ ಸ್ಕೆಚ್ ಬಿಡಿಸೋನು ಅರುಂಧತಿ ಫೋಟೋನ ಬಿಡಿಸಿ ತಗೊಂಡು ಬಂದಿರ್ತಾನೆ. ರಾಜೇಂದ್ರ ಅವರು ಅರುಂಧತಿ ಫೋಟೋನ ನೋಡಿ ಶಾಕ್ ಆಗ್ತಾರೆ. ಏ, ಯಾರ ಫೋಟೋನ ಬಿಡಿಸ್ಕೊಂಡು ಬಂದಿದ್ಯಾ ನೀನು? ನಾವು ಹೇಳಿದ್ದೇನು, ನೀನು ಮಾಡ್ತಿರೋದೇನು? ನಾವು ಹೇಳಿದ್ದು ಆ ಹುಡುಗನ ಜೊತೆ ಇರೋ ಲೇಡಿ ಇವಾಗ ಹೇಗಿದ್ದಾಳೆ ನೋಡೋಕೆ ಅಂತ, ನೀನು ನೋಡಿದ್ರೆ ಅರುಂಧತಿ ಫೋಟೋನ ಬಿಡಿಸ್ಕೊಂಡು ಬಂದಿದ್ಯಲ್ಲ ಅಂತ ಬೈತಿರ್ತಾನೆ. ಆಗ ಡ್ರಾಯಿಂಗ್ ಮಾಡೋನು, ನಾನು ಮಾಡಿರೋದು ಅದನ್ನೇ ಸರ್, ಆ ಹುಡುಗಿ ವಯಸ್ಸಾದ್ಮೇಲೆ ಹೀಗೆ ಕಾಣೋದು ಅಂತ ಹೇಳ್ತಾನೆ. ಈ ಕಡೆ ರಾಜೇಂದ್ರ ಪ್ರಸಾದ್ಗೆ ಶಾಕ್ ಆಗುತ್ತೆ. ಹಾಗಿದ್ರೆ ಬ್ಲ್ಯಾಕ್ ರೋಸ್ ಅರುಂಧತಿನ, ಪ್ರಸನ್ನನ ಅಕ್ಕ ಅರುಂಧತಿನ? ಇಷ್ಟು ದಿನ ನಮ್ಮ ಜೊತೆನೇ ಇದ್ಕೊಂಡು ನಮಗೆ ಮೋಸ ಮಾಡಿದ್ಲ, ಇನ್ನು ನಾನು ಅವಳನ್ನ ಸುಮ್ಮನೆ ಬಿಡಲ್ಲ ಅಂತ ಪಿಸ್ತೂಲ್ ಹಿಡ್ಕೊಂಡು ಅರುಂಧತಿ ಇರೋ ಜಾಗಕ್ಕೆ ಹೋಗ್ತಾನೆ. ಅರುಂಧತಿ ಪ್ರಸನ್ನನ ಮೀಟ್ ಮಾಡೋಕಂತ ಹೋಗಿರ್ತಾಳೆ. ಅರುಂಧತಿ ಮತ್ತು ಪ್ರಸನ್ನ ಮಾತಾಡ್ತಿರ್ಬೇಕಾದ್ರೆ ರಾಜೇಂದ್ರ ಅವರು ಪಿಸ್ತೂಲ್ ಹಿಡ್ಕೊಂಡು ಶೂಟ್ ಮಾಡೋಕಂತ ಬರ್ತಾರೆ. ಇನ್ನೊಂದು ಕಡೆ ಅದೇ ಜಾಗಕ್ಕೆ ಕರ್ಣ ಮತ್ತು ಸಾಹಿತ್ಯ ಕೂಡ ಬರ್ತಾ ಇದ್ದಾರೆ. ಹಾಗಿದ್ರೆ ಕರ್ಣಂಗೆ ಎಲ್ಲ ಸತ್ಯ ಗೊತ್ತಾಗುತ್ತಾ ಅರುಂಧತಿನೇ ಬ್ಲ್ಯಾಕ್ ರೋಸ್ ಅಂತ, ಅಥವಾ ಅರುಂಧತಿ ಮತ್ತೇನಾದರೂ ಹೊಸ ಡ್ರಾಮಾ ಶುರು ಮಾಡಿ ರಾಜೇಂದ್ರ ಪ್ರಸಾದ್ ಕತೆ ಮುಗಿಸ್ತಾಳ? ನೋಡೋಣ ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.